ನೀವ ಹುಚ್ಕೊಟ್ಟ ಗುಣ್ಣು ಏನ್ ಬೇಕು ಅಂತ ಕೇಳಿದ್ರೆ ಆ, ಕೋಳಿ ಬರ್ಬೇಕು, ನಾಟಿ ಕೋಳಿ ಮೊಟ್ಟೆ ಕೋಳಿ ಸಾರು ಅಂತಂದಲ್ಲ, ಉಣ್ಣೇವ ಚೆನ್ನಾಗಿ ಉಣ್ಣು. ಅಲ್ಲ ನನಗೆ ಇಲ್ಲಿ ನೋಡ್ರೆ ಜೀವ ಹೋಯ್ತಾ ಕೂತದೆ, ನೀನ್ ನೋಡ್ರೆ ಚೆನ್ನಾಗಿ ಉಣ್ಕೊಂಡು ತಿನ್ಕ ಕೂತಿರು. ಏನ್ ನಿನಗೆ ತಿನ್ನೋದು ಉಣ್ಣೋದೇ ಹೆಚ್ಚಾಗ್ಬಿಟ್ಟದೆ ನಿನಗೆ? ಅಲ್ಲ, ನನ್ನ ಮುದಿನ ಮಗ ಹೆಂಗ್ ಹೊಟ್ಟೆ ಉರ್ಸ್ತಾವನೆ ಗೊತ್ತಾ? ಆ, ಬಾರೇ ಬಾರೇ ಚಿನ್ನದ ಚೆಲುವಿನ ತಾರೆ ಅಂತ ಹಾಡು ಹೇಳೋದೇನು. ಆಮೇಲೆ ಹಾಯಾಗಿ ಕುಳಿತಿರು ನೀನು ರಾಣಿಯಾಗೆ ಬರಾಣಿಯಾಗೆ ಅಂತ ಹಾಡು ಬೇರೆ ಹೇಳ್ತಾ ಕೂತಾನೆ. ಏನು ಉರ್ಸ್ತಾನೆ ಅಂದಿ? ಅಲ್ಲ, ಈ ಮುದಿನ ಮಗ ಈಗಲೇ ಹೆಂಗ ಆಡ್ತಾನಲ್ಲ, ಇನ್ನು ವಯಸ್ಸಿಗೆ ಸಿದ್ಬಿಟ್ಟಿದ್ರೆ ಕಾಲಲ್ಲಿ ಇನ್ನೆಂಗೆ ಆಡಿದಾನ ನನಗೆ ಗೊತ್ತಿಲ್ಲ ಕಣ್ಣೇವ. ಆಯ್ಕಿಲ್ಲ ನನಗೆ ಜಲ್ದಿ ತಿಂದ್ಬಿಟ್ಟು ಎದ್ ನಡಿ ಹೋಗಕ್ಕಾಯ್ತದೆ. ನನಗೆ ಆಯ್ತಾರ ಇಲ್ಲಿ ಜೀವ ಹೋಯ್ತಾ ಕೂತದೆ ನನಗೆ ಬೇರೆ ಇಲ್ಲಿ ಇವಳು ಬೇರೆ ಇಲ್ಲಿ ಉ, ಸುಡ್ತದೆ ಕಣ್ಣೆ, ಹಾರ್ಲಿ ಕಣ್ಣೆ, ಹಂಗೆ ಕಣ್ಣೆ ಹಿಂಗೆ ಕಣ್ಣೆ ಅಂತ ಇಲ್ಲಿ ನಾಟಕ ಆಡ್ತಾ ಕೂತಾಳೆ ನಾಟಕವ. ನೀನೀಗ ಬಂದ್ರೆ ಬಾ, ಬರ್ದರಿರು, ನಾನಂತೂ ಬಟ್ಟೆ ಗಿಟ್ಟೆ ತುಂಬ್ಕೊಂಡು ಮನೆಗೆ ಹೋಯ್ತೀನಿ ನಾನು. ಆಯ್ಕಿಲ್ಲ ನನಗೆ ಇರಕ್ಕೆ ಸಾಕಾಗ್ಬಿಟ್ಟದೆ ನನಗೆ, ಸಾಕಾಯ್ತವ, ಬೇಕಾಗಿಲ್ಲ. ಆ, ಒಳ್ಳೆಯ ಎಲ್ಲ ಸೇರ್ಕೊಂಡು ಒಳ್ಳೆ ಚೆನ್ನಾಗಿ ನಾಟಕ ಆಡ್ತಾ ಕೂತವ್ರೆ ನಾಟಕವ. ನಾನು ಏನೋ ಅನ್ಕೊಂಡಿದ್ದೆ, ಇಪ್ಪಾಟಿಗೆ ಎಲ್ಲ ಬಂದು ನನಗೆ ಒಪ್ಪಿಸ್ಕತ್ತದಲ್ಲ. ನೇ ಮಗ, ನಾವು ಆಗದ ತಡೆಯಕ್ಕಾಯ್ಕಿಲ್ಲ, ಹೆಂಗಿದ್ರು ಆಗದಾಯ್ತದೆ. ಅದ್ರ ಬಗ್ಗೆ ನೀ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಆಯ್ತಾ? ಆಗದು ಹೆಂಗಿದ್ರು ಆಯ್ತದೆ, ನಾವೇನೋ ತಡೆಯಕ್ಕಾಗದ. ಈಗ ಅಚ್ಚುಕಟ್ಟಾಗತ್ತೆ ಸಾರು, ಆ ಮುತ್ತಿಗೆ ಒಳಗೆ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡೋಳೆ ಗಮ್ ಅಂತ ಕೂತದೆ, ಏನು ಭಾರಿ ರುಚಿ ಆಗದೆ. ಬಂದುಣ್ಣು ಬೈಲಿ, ಸಂಜೆ ಹೊತ್ತಿಗೆ ಅಡುಗೆ ಮಾಡೋದು ತಪ್ಪೋಯ್ತದೆ, ಹಂಗೆ ಬರೋ ಹೊತ್ತಿಗೆ ಬಾಕ್ಸ್ಗೂ ಹಾಕಬಿಡು. ಸಾರ ಒಂದು ಬಾಕ್ಸ್ ಕಿತ್ಕ ಹಾಕಬಿಡು, ಅಲ್ಲಿ ಹೋಗಿ ಅಕ್ಕಿ ಹಾಕೊಳಕಾಯ್ತದೆ. ಬೈಲಿ ಉಣ್ಕ ಬೈಲಿ. ನನ್ನ ಮಗ ಹಾಡದ್ನೇ ಹಾಡ್ತಾನೆ, ನೀನು ಅದೇ ತಲೆ ಕೆಡ್ಸ್ಕೊ ಕೂತಿದೀಯ, ಉಣ್ದನೆ ತಿಂದನೆಯ ಬಾರಿ ಸ್ವರ್ಗ ಕೂತಿದಿ. ಬೈಲಿ ಉಣ್ಕ ಬೈಲಿ ನೀನು ಸಿಯ. ಅಲ್ಲ ಕಣ್ಣೇವ, ಈ ನನ್ನ ಮಗನಿಗೆ ಏನಾರು ಹಾಕೊಡ್ಬೇಕಾಯ್ತು ಕಣ್ಣೆ. ಹೆಂಗಿರುವೆ ಬಾಡ್ನ ಹೆಸರು ಮಾಡಿದ್ವಲ್ಲ, ತಿಂದ್ಬಿಟ್ಟು ಇನ್ನು ಕೊನೆ ಆಸೆ ಇಲ್ಲೇ ಮುಗಿಸ್ಕೊಬಿಡ್ಬೇಕಾಯ್ತು ಇವನು ಅಂತ ನನ್ನ ಹಾಡ್ಕಳ. ಅಲ್ಲ ಕಣ್ಣೇವ, ಓಸಿ ಹೊಟ್ಟೆ ಉರ್ಸ್ದೆಲ್ಲ ಕಣ್ಣೇವ. ಈಗ ಏನೀಗ ಏನು ನಿನ್ನ ನಿರ್ಧಾರ ಅಷ್ಟೇ? ಈಗ ಇಲ್ಲೇ ಇದೆಯಾ ಇಲ್ಲ ಬಂದೀಯಾ? ನಿನಗಂತೂ ಒಂಚೂರು ಯೋಚನೆ ಇಲ್ಲ ಅಲ್ಲವ? ಮಗಳು ಮುದಿನ ಕಟ್ಕೊಂಡು ಹೆಂಗೆ ಸಾಯ್ತಿದಳು, ಹೆಂಗಿದ್ದಳು, ಏನು ಯೋಚನೆ ಯೋಚನೆ ಅನ್ನೋದೇ ಇಲ್ಲ ನಿನಗೆ. ಏನು ಎತ್ತ ನನ್ನ ಮಗಳು ಕಷ್ಟಪಡ್ತಿದ್ದಳ ಕಣೆ, ಇಷ್ಟ ಇದ್ದದೇನೋ ಕಣೆ, ಇಲ್ವೋ ಅನ್ನೋದೇ ಇಲ್ವಲ್ಲ ನೀವ ನಿನಗೆ? ನಿನ್ನ ಪಾಡ್ಗೆ ನೀನು ಇದೆಯಲ್ಲ, ಏನು ಅನ್ಬೇಕು ನಿನಗೆ? ನನ್ನ ಬಗ್ಗೆ ನೀನು ಯೋಚನೆ ಮಾಡ್ತಾರಕ್ಕಂತ ತಕೋ. ಏನೋ ಒಬ್ಳು ಹೋದ್ಲು, ಸುಮ್ಮನೆ ಎಲ್ಲ ತಪ್ತು, ಕೆಲಸ ಕೆಮ್ಮಿ ಎಲ್ಲ ತಪ್ತು, ಆರಾಮಾಗಿ ಇದ್ಬಿಡ್ಬೋದು ಅಂದ್ಬಿಟ್ಟು ನೀನು ಇದ್ದೀಯ ಕತೆ. ನನಗೆ ಗೊತ್ತಿಲ್ವಾ? ಹಾಂ, ನಿನಗೂ ಯೋಚನೆ ಅನ್ನೋದೇ ಇಲ್ಲ. ನನ್ನ ಮದುವೆ ಮಾಡ್ಕೊಟ್ಮೇಲೆ ಆರಾಮಾಗಿ ಇದ್ಬಿಟ್ಟಿದ್ಯಲ್ವಾ? ಬಂದಿರೋ ಚಂದ ನೋಡು ತಿಂಡಿ ತಿರ್ತಾನೆಲ್ಲ ತಗೊಂಡು ಏನು ಅಳಿಯನ ಮನೆಗೆ ಬರ್ತಾರಲ್ಲ ಹಂಗೆ. ಹ್ಮ್, ಥು. ನಿನಗೂ ಸರಿಯಾಗದೆ, ಅವನಿಗೂ ನಿನಗೂ. ಅವನು ನಿನ್ನ ವಯಸ್ಸೇನು ಅವನ ವಯಸ್ಸೇನು, ಅತ್ತೆಮ ಅತ್ತೆಮ ಅಂತೆ ಹಲ್ಕಿಸ್ಕ ಕುತ್ಕೋತಾಳೆ ಹಲ್ಕಿಸ್ಕೊಂಡು. ಅಲ್ಲ ನೆನ್ನೆ ಅಷ್ಟೊತ್ತು ಕೂಗ್ತಿದ್ನಲ್ಲ, ಎಲ್ಲೋಗಿದ್ದೆ ನೀನು? ಇದರದು ನನ್ನ ಮಗ ತಲೆ ತಿಂತಿದ್ದ ನೆನ್ನೆ. ಅಲ್ಲ ಕಣ್ಣೆ ಮಗ, ಇದು ಯಾಕೆ ಹಿಂಗೆ ಕೋಪ ಮಾಡ್ಕೊಂಡಿಯ ನೀನು? ನನಗಂತೂ ಗೊತ್ತಾಗಿಲ್ಲ. ಉಂಡುಬಿಟ್ಟು ಹೋಗದ ಅಂತ ಅನ್ನಿಲ್ವಾ? ಹಿಂಗ ಆತ್ರ ಬಿದ್ದಿ ಬಿದ್ದಿ ಇಲ್ಲಿ ಗಂಟ ಬಂದು ಕೂತಿರೋದು ನೀನು. ಮೊದಲು ಆತ್ರ ಕಡಿಮೆ ಮಾಡು, ಮನ್ಸೂನ್ಗೆ ತಾಳ್ಮೆ ಇರ್ಬೇಕಂತೆ. ಮೊದಲೇ ಹೇಳಿಲ್ವಾ ತಾಳ್ದವನು ಬಾಡ್ದ ಅಂತ. ಏನಿ ಪಾಟಿ ಆತರ ಎಲ್ಲಕ್ಕೂ ಸಮಯ ಬರ್ಬೇಕು ಕತೆಲಿ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ಏನು ಅಮಾವಾಸ್ಯೆನೂ ಆಯ್ತು, ಹೋಗಿ ಕೇಳ್ಕೊ ಬರಕಾಯ್ತದೆ. ಕಿರ್ಚಾಡ್ಬೇಡ ಅರ್ಚಾಡ್ಬೇಡ. ಬಟ್ಟೆ ಎಲ್ಲ ತುಂಬ್ಕೊಂಡಿದ್ದೆ ತಾನೇ? ಅದೇ ಇದು ನಿನ್ನ ಬ್ಯಾಗ್ ಬಟ್ಟೆ ಎಲ್ಲ ತುಂಬ್ಕೊಂಡಿದ್ಯಲ್ವಾ, ಆಮೇಲೆ ಅವ್ನ್ದು ಏನಾರು ಒಂದು ಬಟ್ಟೆ ಗಿಟ್ಟೆ ಏನಾರು ಎತ್ತಿ ಬ್ಯಾಗ್ ಒಳಗೆ ಹಾಕಬಿಡುವೆ ನೀನು. ಶಿವಣ್ಣಂದ ನಾನು ಆಲಯ ಎತ್ತಿ ಬ್ಯಾಗ್ ಒಳಗೆಲ್ಲ ಹಾಕೊಂಡಿವ್ನಿ, ಅದ್ರ ಬಗ್ಗೆ ಏನೂ ಇಲ್ಲ, ಎಲ್ಲ ಆಯ್ತು ಕೆಲಸ ಕಂಡೇವ. ನೀನು ಹೊರಡದೆಯ, ಜಲ್ದಿ ಉಣ್ಕೋ ಸರಿ, ಹೋಗಕ್ಕಾಯ್ತದೆ. ಸುಮ್ಮನೆ ಅನ್ಯಾಯ ಮಾಡ್ಕೋಬೇಡ ನನ್ನಿಂದ, ಬಾ ಉಣ್ಕೋ. ನೇ ಮಗ, ನಾನು ಉಣ್ತಾವನಂತೆ, ನೀನೆಲ್ಲ ಹೋಗಿ ನೀನು ಇಕ್ಕ ಹೋಗು, ನನಗೆ ಬೇಡ ಕಣವ.
ಅತ್ತೆಮ್ಮ ಅತ್ತೆಮ್ಮ, ಏನು ಮೀನಾ ಒಟ್ಕೊಂಡ್ಬೇಕು ತಾನೆ, ಸುಮ್ಮನೆ ಅದಕ್ಕೆ ಕೂತಿದ್ದಿ? ಊಟ ಗೀಟ ಮಾಡ್ದೇನೆಯಾ?
ಆ ಉಣ್ಣಕ್ಕೆ ಜೊತೆಗೆ ನೀನು ಬರ್ನಿಲ್ವಲ್ಲ, ಅದಕ್ಕೆ ನೀನು ಬಂದ್ಬಿಡ್ಲಿ ಅನ್ಬಿಟ್ಟು ಹಂಗೆ ಕಾಯ್ಕ ಕೂತಿದೆ ಕತೆ.
ನೋಡಿ ಅತ್ತೆಮ್ಮ, ಹಿಂಗೆ ನಿಮ್ಮ ಮಗಳು. ಅಲ್ಲ, ನನಗೆ ಎಷ್ಟು ಪ್ರೀತಿಯಿಂದ ಮಾತಾಡ್ಸ್ತೀನಿ, ನಿಮ್ಮ ಮಗಳು ಮಾತ್ರವಾ? ನಾನೇ ಹೇಳೋದ ಅನ್ಕೊಂಡಿದ್ದೆ, ಯಾಕೋ ಕಡೆ ಮೀನಾ ಹೊಂದಾಣಿಕೆಗೆ ಹೋಯ್ತಲ್ಲ ಕಣತ್ತೆಮ್ಮ. ನೀವೇ ಬುದ್ಧಿವಾದ ಹೇಳಿ, ನನಗೂ ಆಡಿ ಆಡಿ ಸಾಕಾಗೋಗದೆ, ನಮಗೂ ಆಡಿ ಆಡಿ ಸಾಕಾಗೋಗದೆ ಇವಳ ಜೊತೆ. ಹೊಸಿ ಬುದ್ಧಿವಾದ ಹೇಳಿ ನೀವು. ಅಲ್ಲ, ನೀವು ನೋಡ್ರಿ ಇಷ್ಟು ಚೆನ್ನಾಗಿ ಭಾವಿಸ್ತಿದ್ದೀರಿ, ಇಷ್ಟು ಚೆನ್ನಾಗಿ ಬಂದು ಹೋಯ್ತಿದ್ದೀರಿ, ಉಣ್ಕೊಂಡು ತಿನ್ಕೊಂಡು ಹೆಂಗೆ ನೆಗ್ನೆಗಿತ ಇರ್ತಿದ್ದೀರಿ. ಮೀನಾ ಏನು ಕೇಳಕ್ಕಿಲ್ಲ ಕಣತ್ತೆಮ್ಮ, ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ಏನಾರು ಅಂದರೆ ಗುರ್ರೋ ಗುರ್ರೋ ಅನ್ಕೊಂಡು ಏನು ಜಗಳಕ್ಕೆ ಬಂದ್ಬಿಡ್ತಾಳೆ ಕಣತ್ತೆಮ್ಮ. ನೀವೇ ಹೊಸಿಯ ಬುದ್ಧಿ ಗಿದ್ದಿವಾದ ಹೇಳ್ಬಿಟ್ಟು ಹೋಗಿ ತಗಿ. ನನಗಂತೂ ಬೇಜ್ ಬೇಜಾರಾಗ್ಬಿಟ್ಟದೆ, ಸಾಕಾಗ್ಬಿಟ್ಟದೆ. ಅಲ್ಲ, ಅದಕ್ಕೆ ಅದಕ್ಕೆ ಹಿಂಗೆ ಆಡಾಳು ಅಂತ ನಾನು ಹೇಳಿ. ಅಲ್ಲ ಕಣತ್ತೆಮ್ಮ, ಹಾಂ ಹೇಳಿ ನೀವೇ. ಹಾಂ ಚಂದ್ರ ಜನ ಹೆಂಗಿರ್ಬೇಕು ಮನೇಲಿ, ಮಹಾಲಕ್ಷ್ಮಿ ಹಂಗೆ ನೆಗ್ನಗಿತ ಇರಬೇಕು. ನಾನು ಏನಾರು ಮಾತಾಡಂಗಿಲ್ಲ ಕಣತ್ತೆಮ್ಮ, ಜಗಳಕ್ಕೆ ಬಂದ್ಬಿಡೋದು. ಹಾಂ ನನ್ನಂಗೆ ಯಾರು ನೋಡ್ಕೊಂಡರು ನೀವೇ ಹೇಳಿ, ಯಾರು ನೋಡ್ಕೊಂಡರು ನನಗೆ? ಅಷ್ಟು ಚಂದುಳಿಯಾಗಿ ನೋಡ್ಕೊತೀನಿ ನಾನು. ನಾನು ನೋಡ್ಕೊಳಕಿಲ್ಲ ಮಾಡೋಕ್ಕಿಲ್ಲ ಅನ್ನೋರ್ಗೆಲ್ಲ ಚೆನ್ನಾಗೇ ಇರ್ತಾರೆ. ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಅಂದ್ರೂ ಹೊಂದಾಣಿಕೆಗೆ ಹೋಯ್ಕಿಲ್ಲ ಕಣತ್ತೆಮ್ಮ. ಊಟ ಮಾಡಿ ಊಟ ಮಾಡಿ ಆಮೇಲೆ ಮಾತಾಡೋಕಾಯ್ತದೆ. ಸುಮ್ಮನೆ ಊಟಕ್ಕೆ ಕೊಟ್ಬಿಟ್ಟು ಏನೇನೋ ಮಾತಾಡ್ಬಾರ್ದು, ಊಟ ಮಾಡಿ ಆಮೇಲೆ ಮಾತಾಡೋಕಾಯ್ತದೆ. ಕೂತ್ಕೊಂಡು ತಲೆ ಕೆಡಿಸ್ಕೊಬೇಡಿ ಕತೆ.
ಶಿವಣ್ಣ, ಅವಳು ವಿಚಾರವಾಗಿ ಬುಟ್ಟ ಹಾಕೋಯ್ತಾಗಿ ಆಯ್ತಾ, ಅವಳ ವಿಚಾರ ತಲೆ ಕೆಡ್ಸ್ಕೊಬೇಡ. ಅದೇ ಹೇಳಿದ್ನಲ್ಲ, ಕರ್ಕೊ ಹೋಯ್ತೀನಿ ಎಟ್ಟಿಗೆ ಆಸಾಡೋಕೆ ಇರ್ಸ್ಕೊತೀನಿ ಅಂತಂದಲ್ಲ, ಆಸಾಡೋಕೆ ಹೆಂಗಿರು ಕಳಿಸ್ಲೇಬೇಕಲ್ಲ, ಅದಕ್ಕೆ ಕರ್ಕೋಗದ ಅನ್ಕೊಂಡ್ ಬಂದೀವ್ನಿ. ಕರ್ಕೊ ಹೋಯ್ತೀನಿ, ನಿಮ್ಮ ಅವ್ವನ್ಗೂ ಹೇಳ್ಬಿಡು. ಆಮೇಲೆ ನಿಮ್ಮ ಅವ್ವ ಅದು ಇದು ಅಂದರೆ ನಾನು ಏನು ಹೇಳೋಕ್ಕಾಯ್ಕಿಲ್ಲ ಕೇಳೋಕ್ಕಾಯ್ಕಿಲ್ಲ. ಆಸಾಡ ಅದೆಲ್ಲ ಕರ್ಕೊ ಹೋಗ್ಲೇಬೇಕು, ಸಂಪ್ರದಾಯ. ಕರ್ಕೊ ಹೋಗ್ಬಿಟ್ಟು ಆಸಾಡ ಮುಗಿದ ಮೇಲೆ ಕಳಿಸ್ತೀನಿ.
ಅದಕ್ಕೇನಂತೆ ಬುಡತೆಮ್ಮ, ಬುಡಿ, ನಾನು ಬರ್ತೀನಿ ಕತೆ ಮೀನು ಜೊತೆ. ನಾನು ಬಂದ್ಬಿಟ್ಟು ಒಂದೆರಡು ದಿವಸ ಇರ್ತೀನಿ, ಆಮೇಲೆ ಬಂದ್ಬಿಡ್ತೀನಿ. ಆಮೇಲೆ ಕರ್ಕೊಬರೋದು ಬೇಕಾದ್ರೆ ಬರ್ತೀನಿ.
ಅಲ್ಲ, ನೀನೇನಿಗೆ ಬಂದಿ? ನೀನು ಬರಬೇಡ, ನೀನು ಹೇಳ್ನಿಲ್ವಾ ನೀನು ಬರಬೇಡ, ನಾನು ಹೋಯ್ತೀನಿ ನಮ್ಮ ಅಪ್ಪನಟ್ಟಿಗೆ ನಾನು ಹೋಯ್ತೀನಿ. ಏನು ನನಗೆ ದಾರಿ ಗೊತ್ತಿಲ್ವಾ ಹೋಗೋಕ್ಕೆ? ನನಗೆ ದಾರಿ ಗೊತ್ತಿಲ್ವಾ ಮನೆಗೆ ಬರೋಕ್ಕೆ? ಬೇಕಾಗಿಲ್ಲ ಕತೆ ನೀನು. ಏಯ್ ಮೀನಾ, ನೆಟ್ವಾಗ ನೆರವಾಗಿ ಬುದ್ಧಿ ಕಲಿ ನೀನು. ಹಂಗೆಲ್ಲ ಆಡ್ಬೇಡ ಶಿವಣ್ಣನ ಜೊತೆ. ಅದಕ್ಕೆ ಹಂಗಾಡ್ತಿದ್ದಿ ನೀನು? ಏನು ಬುದ್ಧಿ ಇಲ್ಲದವಳು ಹಂಗಾಡ್ತಿದ್ದಿಲ್ಲ ನೀನು? ಇದ ತಿರ್ಗಿಲಿ ನೀನು. ಓ ಅಲ್ಲ, ಏನ್ ಜಗಳಕ್ಕೆ ಬತ್ತ ಶಿವಣ್ಣ? ಆ ಸುಮ್ಮನೆ ನಿಧಾನವಾಗಿ ಮಾತಾಡ್ತದೆ, ಎಂತ ಶಾಂತಿ ಸಮಾಧಾನದಿಂದ ಮಾತಾಡ್ತದೆ. ಜಗಳಕ್ಕೆ ಹೋಯ್ತಾ ಕೂತಾಳೆ ಜಗಳಕ್ಕೆ. ಏನ್ ಗೊತ್ತಾಯ್ಕಿಲ್ವಾ ಇವಳಿಗೆ? ತಲೆ ಸಾಮಾನ್ ಇಲ್ವೇನೆ ಇವಳಿಗೆ? ಏನ್ ಹೆಂಗ್ ಮಾತಾಡ್ತಿದ್ದಾಳು ನೋಡಿ, ಹೆಂಗ್ ಆಡ್ತಿದ್ದಾಳು. ನೈ ಅಲ್ಲ, ಇಟ್ಟಿಗೆ ಹೋಗಂಟ ನೈಸು ಪೈಸು ಮಾಡ್ಕೊಂಡು ಹಾಂ, ಮನೆ ಬಿಟ್ಬಿಟ್ಟು ಕಡೀತಾರೆ. ಇವಳೇನಿಲ್ಲಿ ಜಗಳ ಆಡ್ಕೊಂಡು ನಿಂತವಳಲ್ಲ, ಇವಳಿಗೊಂಚೂರು ಬುದ್ಧಿ ಬರಕಿಲ್ಲ ಕಂತಕೋ. ಈಗ ತಾನೇ ಬುದ್ಧಿ ಹೇಳ್ಕೊಟ್ಟಿವ್ನಿ. ತಾಳ್ದವನು ಬಾಳ್ದ ಅನ್ಕ ಅಂತ ಗಾದಿ, ನೀನೇನು ಗಲಾಟೆ ಮಾಡಬೇಡ, ಸುಮ್ಮನೆ ಸಮಾಧಾನದಿಂದ ಇರು ಅಂತಂದ್ರೆ ಕೇಳಾಕಿಲ್ಲ. ಇವಳಿಗೆ ಏನು ಬಂದಿರೋದು ಆತ್ರ, ಈ ಪಾರ್ಟಿ ಆತ್ರ ಆಗೋದ್ರೆ ಆಗೋಯ್ತು ಕತೆ. ಇಷ್ಟು ದಿವಸ ಕಂಡ ತಡ್ಕೊಂಡಿವಿ, ಆ ಮೋಸೇನು ಆಯಿತು. ಇನ್ನೇನಾರುವೆ ನಾವು ಮಾಡೋ ಕೆಲಸ ಏನಿದದು ಹೋಗಿ ಮಾಡೋದ ಅಂತಂದನೇ ಜಗಳಾಡ್ತಾನಿದ್ದಾಳೆ ಜಗಳವ. ಏನು ಗೊತ್ತಾಯ್ಕಿಲ್ವೇನೆ ಇವಳಿಗೆ? ಮಂಗ್ ಬಡ್ಡಿದಂಗೆ ಆಡ್ತಾಳೆ, ಮಂಗ್ ಮಂಗಿ ಹಂಗೆ. ನಾನೆಲ್ಲ ಇವಳನ್ನ ಬಾರಿಯ ಜಾಣೆ ಅನ್ಕೊಂಡಿದ್ದೆ. ನೈಸು ಪೈಸ್ನಲ್ಲಿ ಎಲ್ಲಿ ಮಾಡಬೇಕು ಅಲ್ಲೇ ಸರಿಯಾದ ಕೆಲಸ ಮಾಡ್ದಾನೆ ಹರ್ಚಾಡ್ತಾ ಕಿರ್ಚಾಡ್ತಾ ಕೂತಾಳೆ ಇಲ್ಲಿ. ಅಲ್ಲ, ಇವಳಿಗೇನು ಬುದ್ಧಿ ಇಲ್ವಾ? ಅಷ್ಟು ಚೆನ್ನಾಗಿ ಬುದ್ಧಿ ಹೇಳ್ಕೊಟ್ಟಿವ್ನಿ, ನಾನೇ ಬೋಯಕ್ಕೋತಾಳೆ ಇಲ್ಲಿ ನಂಟು ಸ್ಥಾನ ಮಾಡಕ್ಕೆ ಬಂದಿದ್ದೀ ಅಂತ. ಏನು ಉಳ್ದೋಗೋನಲ್ಲ ಇವನು, ಅದಕ್ಕೆ ನಾನು ನಂಟು ಸ್ಥಾನ ಮಾಡಕ್ಕೆ ಬರೋಣ ಇಲ್ಲಿಗೆ? ನಾ ನನ್ನ ಮಗಳು ಕರ್ಕೊ ಹೋಗೋದ ಅಂದ್ಬಿಟ್ಟು ಏನೋ ನೆವೆ ಮಾಡ್ಕೊ ಬಂದೀವ್ನಿ. ಸದ್ಯಕ್ಕೆ ಆಸಾಡನು ಹತ್ರ ಬಿತ್ತು. ನನ್ನ ಮಗಳು ಕರ್ಕೊ ಹೋಗೋಕ್ಕೆ ಒಂದು ದೊಡ್ಡ ಕಾರಣನೇ ಸಿಕ್ತು. ಅನ್ಕೊಂಡು ನಾನು ಬಂದರೆ ಇವಳು ನೋಡಿದ್ರೆ ಇಲ್ಲಿ ನಾಟಕ ಆಡ್ತಾ ಕೂತಾಳೆ, ನಾಟಕವ. ಹ್ಞೂ, ನನ್ನೇ ಬೈ ನೀನು ನನ್ನೆಯ.
ಬುಡಿ ಅತ್ತೆಮ್ಮ ಸಿಕ್ಕಿಲ್ಲ. ಮೀನಾ ಏನಾರು ಬೇರೆ ಕಿಚರ್ ಮಾಡ್ಕೊತಾಳೆ, ಸರಿ ಬಿಡಿ ಸಿಕ್ಕಿಲ್ಲ. ನೀವು ಊಟ ಮಾಡಿ, ಮೀನನ್ಗೂ ಇಕ್ಕೊಡಿ.
ಬಾ ಶಿವಣ್ಣ, ಒಟ್ಕೊಂಡು ಬಾ.
ಏ ಇಲ್ಲ ಕತೆ, ನಾವು ನಿಮ್ಗೆ ಮಾಡಿರೋದು, ನೀವು ಉಣ್ಣಿ, ನಾವು ಆಮೇಲೆ ಉಣ್ತೀವಂತೆ. ಮೊದಲು ನಂಟ್ರುಗಳು ಉಣ್ಬೇಕು, ಆಮೇಲೆ ನಮ್ಮದು.
ಏನ್ ಶಿವಣ್ಣ, ಏನ್ ಮಾತಾಡ್ತಾ ಇದ್ದೀನಿ ನೀನು? ಬೈಲಿ ಉಣ್ಣು ಬೈಲಿ ನೀನು.
ಇಲ್ಲ ಕತೆ, ನೀವು ಊಟ ಮಾಡಿ. ಇಲ್ಲ ಹಂಗಿದ್ರೆ ಆಸಡ ಕರ್ಕೊ ಹೋದಿಲ್ಲ, ಸರಿ ಕರ್ಕೊಂಡು ಹೋಗಿ. ಹಂಗಿದ್ರೆ ಆಸಡ ಮುಗಿದ ಮೇಲೆ ಯಾಕೆ ಕಳ್ಸೋದು?
ಕನ್ ಶಿವಣ್ಣ, ಆಸನ ಮುಗಿದ ಮೇಲೆ ಆಮೇಲೆ ಬಾ ಬೇಕಾರೆ.
ಏ ಮೀನುಗೆ ನಾನು ಬಂದರೆ ಇಷ್ಟ ಇಲ್ಲ ಕತ್ ಬಿಡಿ, ಒಮ್ಮೆಗೆ ಆಸಡ ಮುಗಿಸ್ಕೊಂಡು ಅವಳನ್ನೇ ಕಳಿಸಿ.
ಅಯ್ಯೋ, ಅವಳಿಗೆ ಏನು ಗೊತ್ತಾಯ್ಕಿಲ್ಲ ಕತೆ, ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಭಾರಿ ಒಳ್ಳೆಯವಳು. ಅರೆ ಹೊಸಿ ಕೋಪ ಮೂಗೋಪ ಮುಂಗೋಪ ಜಾಸ್ತಿ, ಅದಕ್ಕೆ ಹಂಗೆ ಆಡ್ತಾಳೆ. ನೀನು ಅವಳ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಭಾರಿ ಒಳ್ಳೆ ಮನ್ಸೆ ನನ್ನ ಮಗಳು, ಚಿಂದಂತ ಮನ್ಸು. ಏನು ಮಾಡಿರು ಹುಸಿ ಬಾಯಿ ಜೋರಿ ಉಳ್ದು ಮನ್ಸರಿ ಮಡಿಕೊಳಕಿಲ್ಲ ಏನಾರು ಇದ್ರೆ. ಹಂಗೆ ಬಂದಿದ್ದ ಬಾಯಲ್ಲಿ ಬಿಟ್ಬಿಡ್ತಾಳೆ. ನೀ ತಲೆ ಕೆಡ್ಸ್ಕೊಬೇಡ ಕನ್ಸಿವಣ್ಣ, ತಲೆಗೆಲ್ಲ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು.
ಏ ಇಲ್ಲ ಕತ್ ಬಿಡಿ ಅತ್ತೇಮ್ಮ, ನನಗೆ ಗೊತ್ತಿಲ್ವಾ ನನ್ನ ಮೀನು ಬಗ್ಗೆ? ಹೇಳಿ ನೀವು, ನನಗೆ ಗೊತ್ತಿಲ್ವಾ? ಇಲ್ಲ ಕತೆ, ತಲೆಗೆಲ್ಲ ಕೆಡ್ಸ್ಕೊಬೇಡಿ ಬಿಡಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.